ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಏನಾಗ್ತದೆ? ಫೈನಲಿ ಧನ್ಯ ಭಾಗ್ಯ ಪರ ಬ್ಯಾಟಿಂಗ್ ಮಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಈ ಕಡೆ ಕುಸುಮ ಅವ್ರಿಗೆ ಸಿಕ್ತಲ್ಲ ಒಂದು ಬಿಗ್ ಸ್ಟ್ರೆಂತ್ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗ್ತದೆ, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಭಾಗ್ಯ ಯಾವಾಗ ತನ್ನ ಮಕ್ಕಳು ಹೊಟ್ಟೆ ಹಸುವನ್ನು ಸಹಿಸೋಕಾಗದೆ ಒದ್ದಾಡ್ತಿದ್ರು, ಈ ಕಡೆ ತಾಂಡವ್ ಸ್ಟವನ್ನು ಬಿಡಲಿಲ್ವೋ, ಆಗಲೇ ಡಿಸೈಡ್ ಮಾಡಿಕೊಂಡ್ಲು. ಒಂದು ತಾಯಿಯಾಗಿ ಎಂದೂ ಕೂಡ ಮಕ್ಕಳನ್ನು ಹಸಿವೆ ಇರಿಸೋದಿಲ್ಲ ಒಂದು ತಾಯಿ ಅಂತ ಯೋಚನೆ ಮಾಡಿದ್ದೆ. ಕಲ್ಲುಗಳನ್ನ ಇಟ್ಟು ಅಡುಗೆ ಮಾಡೋಕೆ ಶುರು ಮಾಡ್ಕೋತಾಳೆ. ಇದನ್ನು ನೋಡಿ ಧನ್ಯ ತುಂಬ ಶಾಕ್ ಆಗ್ತಿದ್ದಾರೆ. ಏನಪ್ಪ ಇದು, ಅಡುಗೆ ಮಾಡ್ತಿದ್ದಾಳಲ್ಲ, ಅದು ಸ್ಟವ್ ಇಟ್ಟು, ಅದು ಗರಿ ಹಾಕಿ, ಏನಿದು ಈ ರೀತಿ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ರೈಸ್ ಬಾತ್ ಮಾಡೋಕ್ಕೆ ಶುರು ಮಾಡ್ತಾರೆ. ನಂತರ ಈ ಕಡೆ ಗರಿ ತರ್ಕೊಂಡು ಹೋದ ತಕ್ಷಣ ಈ ಕಡೆ ಧನ್ಯ ಬಂದಿದ್ದೆ. ಈ ಕಡೆ ಹೇಗಿರ್ಬೋದು, ಏನು ಮಾಡ್ತಿರ್ಬೋದು ಅಂತ ನೋಡಿ ಟೆಸ್ಟ್ ಮಾಡ್ತಾರೆ. ಸಖತ್ತಾಗಿದೆಯಲ್ಲ ರೈಸ್ ಬಾತ್, ಇಷ್ಟು ಚೆನ್ನಾಗಿ ಈ ಕೈ ರುಚಿ ಇದೆಯಾ, ಈ ಹೆಣ್ಮಗಳು ಕೈ ಇಷ್ಟು ಚೆನ್ನಾಗಿದೆಯಾ, ಒಲೆಯಲ್ಲಿ ಮಾಡ್ತಿರೋದಕ್ಕೆ ಈ ರೀತಿ ಸ್ಮೆಲ್ ಬರ್ತಿರಬೇಕು ಅಂತ ಅಂದ್ಕೊಂಡಿದ್ದೆ. ಇವಳಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಅಂದ್ಕೊಂಡು ಅಂಡೆ ಕಡಲೆ ನೀರನ್ನು ಎತ್ಬಿಡ್ತಾರೆ. ಏನು ಮಾಡ್ತಾಳೆ ನೋಡೋಣ ಅಂತ. ನಂತರ ಭಾಗ್ಯ ನೋಡಿದೆ, ಏನಿದು, ಹೋದಾಗ ಸರಿನೇ ಇತ್ತಲ್ಲ, ಏನಾಯಿತು ಅಂತ ಹೇಳಿ ಬಿಗ್ ಶಾಕ್ ಆಗ್ತದೆ. ನಂತರ ಈ ಕಡೆ ಹೇಗೋ ಸರಿ ಮಾಡ್ತಾರೆ. ಅದನ್ನು ನೋಡಿ ಧನ್ಯಾಗೆ ಶಾಕ್ ಆಗುತ್ತೆ. ನಂತರ ಈ ಕಡೆ ಮಕ್ಕಳು ಹಾಗೆ ಪೂಜಾ ಎಲ್ಲರೂ ಕರೆದು ಕುಸುಮ ಅವರು ಎಣ್ಣೆ ಹಚ್ತೀನಿ ಬನ್ನಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಮಕ್ಕಳು ಹಾಗೆ ಪೂಜೆ ಎಲ್ಲರೂ ಕೂಡ ಬೇಡ ಬೇಡ, ಅಕ್ಕನೇ ಎಣ್ಣೆ ಹಚ್ಚಲಿ, ಅಕ್ಕ ತುಂಬ ಚೆನ್ನಾಗಿ ಎಣ್ಣೆ ಹಚ್ತಾರೆ, ಅಮ್ಮ ತುಂಬ ಚೆನ್ನಾಗಿ ಎಣ್ಣೆ ಹಚ್ತಾರೆ ಅಂತ ಹೇಳ್ತಿದ್ದಾರೆ. ಅಜ್ಜಿ ನಿಮಗೆ ಬರಲ್ಲ ಅಂತ. ಹೋ, ನನಗೆ ಬರಲ್ವಾ ಅಂತ ಹೇಳಿದಾಗ ಪೂಜಾ ನಿನಗೆ ನಾನು ಹಚ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಮಕ್ಳುಗಳಿಗೆ ಎಣ್ಣೆನ ನಿಮ್ಮ ಮನೆ ಮಕ್ಳುಗಳಿಗೆ ನಿಮ್ಮ ಅಮ್ಮನೇ ಎಣ್ಣೆ ಹಚ್ತಾರೆ ಅಂತ ಹೇಳ್ತಾರೆ.
ಅಮ್ಮ.
ನಂತರ ಭಾಗ್ಯ, ಕುಸುಮವ್ರು ಎಲ್ಲರೂ ಸೇರಿಕೊಂಡು ಪೂಜಾ, ಧರ್ಮ ಅಂಕಲ್ ಹಾಗೆ ಮಕ್ಳುಗಳಿಗೆ ಎಣ್ಣೆ ಸ್ನಾನ ಮಾಡಿಸೋಕೆ ಎಣ್ಣೆ ಹಚ್ತಾ ಇದ್ದಾರೆ. ಇದು ನೋಡಿ ಅಯ್ಯೋ ತಾಂಡವ್ಗೆ ಅಬ್ಬಬ್ಬ, ಎಷ್ಟು ಚಂದ ಎಣ್ಣೆ ಮಸಾಜ್ ಮಾಡ್ತಾಳೆ ಭಾಗ್ಯ, ಆದರೆ ಎಲ್ಲ ಸರಿ ಇದ್ದಿದ್ರೆ ನಾನು ಕೂಡ ಎಣ್ಣೆ ಹಚ್ಚಿಸ್ಕೊಂಡು ಮಸಾಜ್ ಮಾಡಿಸ್ಕೋಬಹುದಿತ್ತಲ್ಲ ಅಂತ ಅಂದ್ಕೊಂಡು ಹಳೆ ದಿನಗಳನ್ನ ನೆನಪು ಮಾಡ್ಕೋತಾರೆ. ಅಂದು ಕೂಡ ಭಾಗ್ಯ ನೀನು ತುಂಬ ಚೆನ್ನಾಗಿ ಎರಡು ಕೆಲಸ ಮಾಡ್ತೀಯ ನೋಡು, ಒಂದು ಕೇಟ್ರಿಂಗ್ ಇಡ್ಬೋದು, ಒಂದು ಮಸಾಜ್ ಪಾರ್ಲರ್ ಇಡ್ಬೋದು, ಎಷ್ಟೇ ಸ್ಟ್ರೆಸ್ ಇದ್ದರೂ ಕೂಡ ರಿಲೀಫ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀಯ, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ, ಇವೆರಡಕ್ಕೆ ನೀನು ನೋಡು ಬೆಸ್ಟ್ ಅಂತ ಹೇಳಿದ್ದು ಎಲ್ಲವನ್ನೂ ಕೂಡ ನೆನಪು ಮಾಡ್ಕೋತಾರೆ. ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾ ಇದ್ಲು, ನಾನು ಮಾಡಿಸ್ಕೊಳ್ಳೋಕ್ಕಾಗ್ತಿಲ್ವೇ ಅಂತ ತುಂಬಾ ನೊಂದ್ಕೋತಾ ಇರ್ತಾರೆ. ಇದ್ರ ನಡುವೆ ಕುಸುಮವರು ಅದನ್ನು ನೋಡುತ್ತೆ, ನೋಡು ಭಾಗ್ಯ, ಎಲ್ಲ ಆದಮೇಲೆ ನೀನು ಮೊದಲು ಇಳಿ ತೆಗೆಸ್ಕೊಂಡ್ಬಿಡು, ಕೆಟ್ಟ ದೃಷ್ಟಿ ಕಣ್ಣು ಕಣ್ಣು ತಾಕಿ ದೃಷ್ಟಿ ಆಗಿಬಿಡುತ್ತೆ ನಿನಗೆ ಅಂತ ಹೇಳಿ ಮಗನಿಗೆ ಬೇಕು ಬೇಕು ಅಂತ ಉರಿಸ್ತಾರೆ. ನಂತರ ಈ ಕಡೆ ತಾಂಡವ್ ಹೋಗಿದ್ದೆ ಅಲ್ಲಿ ಶ್ರೇಷ್ಠ ಬಳಿ ಮಾತಾಡೋಕೆ ಹೋಗ್ತಾರೆ. ನಂತರ ಈ ಕಡೆ ಧನ್ಯ ಅಡುಗೆ ಮಾಡೋಕೆ ಹೋಗ್ತಾರೆ. ನಂತರ ಈ ಕಡೆ ಅಡುಗೆ ಮಾಡ್ತಾ ಮಾಡ್ತಾ ಏನೋ ಒಂದು ಕೇಳಬೇಕಾಗತ್ತೆ, ಅದಕ್ಕೋಸ್ಕರ ತಾಂಡವ್ ಹತ್ರ ಹೋಗಬೇಕಾಗತ್ತೆ ಧನ್ಯ. ಹಾಗಾಗಿ ಇಲ್ಲಿ ತಾಂಡವ್ ಹತ್ರ ಬರ್ತಿರ್ತಾರೆ. ಆದರೆ ಅಲ್ಲಿ ತಾಂಡವ್ ಶ್ರೇಷ್ಠ ಬಳಿ ಮಾತಾಡ್ತಾ ನೋಡು, ಎಷ್ಟು ಅತಿಯಾಗಿದೆ, ಅವಳನ್ನ ಮತ್ತೆ ಡಿವೋರ್ಸ್ ಕೊಡಿಸಿ ಕಳಿಸ್ತಾ ಇರೋದ ಅಂತ ಹೇಳ್ತಿದ್ದಾರೆ. ಜೊತೆಗೆ ಬಂದಿರೋ ಶೆಫ್ ಹೇಗೆ ಮಾಡ್ತಿದ್ದಾರೆ ಅಂದಾಗ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ನಮ್ಮ ಅಮ್ಮನ ಗ್ರಹಚಾರ ಬಿಡಿಸ್ತಿದ್ದಾರೆ, ಒಳ್ಳೆ ಶೆಫ್ ಕಳಿಸಿದ್ಯಾ ನೀನು, ಸೂಪರ್ ಅವರಂತೂ ಅಂತ ಹೇಳ್ತಿದ್ದಾರೆ. ದುಡ್ಡು ಕೊಡಲ್ವಾ, ಸರಿಯಾಗಿ ಕೆಲಸ ಮಾಡಲೇಬೇಕು ತಾನೆ. ಹೌದು, ಡಿವೋರ್ಸ್ ಕತೆ ಏನಾಯಿತು ಅಂದಾಗ ಕಳಿಸೇ ಕಳಿಸ್ತೀನಿ, ಅವತ್ತೇನೋ ಅಪ್ಪ ಬಂದು ಹಾಳು ಮಾಡಿ ಹರ್ದಿರ್ಬೋದು, ಆದರೆ ಮತ್ತೆ ಡಿವೋರ್ಸ್ ಕೊಡಿಸ್ತೀನಿ, ಅವಳಿಗೆ ಡಿವೋರ್ಸ್ ನೋಟಿಸ್ ಕಳಿಸ್ದೆ ಮಾತ್ರ ಇಡಲ್ಲ, ಬಿಡೋದಿಲ್ಲ, ಡಿವೋರ್ಸ್ನ ತಗೊಳ್ದೆ ಮಾತ್ರ ಬಿಡುವುದಿಲ್ಲ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಧನ್ಯ ಕೇಳಿಸ್ಕೊತಾರೆ, ಏನು ಮಾತಾಡ್ತಾ ತಾಂಡವ್ ನೀನು? ಆಕೆ ನಿನಗೆ ತೊಂದರೆ ಕೊಡ್ತಿರೋದಾ ಅಥವಾ ನೀನೇ ಅವಳಿಗೆ ಡಿವೋರ್ಸ್ ಕೊಡ್ತಿರೋದಾ? ನೀನು ಮಾತಾಡಿದ್ದು ನೀನೇ ಡಿವೋರ್ಸ್ ಕೊಡ್ತಿದ್ಯಾ ಅಂತಲ್ವಾ? ಹಾಗಾದರೆ ಇಲ್ಲಿ ಏನಾಗ್ತದೆ, ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ, none of your business ma'am, ನಿಮ್ಮನ್ನು ಕರ್ಕೊಂಡು ಬಂದಿದ್ದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತಲ್ಲ. ನನಗೆ ಹೇಳಿದ ಕೆಲಸ ಅಡುಗೆ ಮಾಡೋಕೆ ಬಂದಿದ್ರೆ ಅದನ್ನು ಮಾಡಿಬಿಟ್ಟು ಹೋಗಿ, ಅದನ್ನು ಬಿಟ್ಬಿಟ್ಟು ಊರನ್ನು ಉಸಾಬರಿ ಎಲ್ಲ ನಿಮಗೆ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಧನ್ಯಾಗೆ ಶಾಕ್ ಆಗುತ್ತೆ. ಜೊತೆಗೆ ಇದರ ನಡುವೆ ಧನ್ಯ ಇಲ್ಲಿಗೆ ಯಾಕೆ ಬರೋದು ಅಂದರೆ, ಮಕ್ಕಳ ನೀನು ಮತ್ತು ನಿಮ್ಮಮ್ಮ ಇಬ್ಬರು ಕೂಡ ಊಟ ಆದಮೇಲೆ ತುಂಬ ಚೆನ್ನಾಗಿ ಓದ್ಕೋಬೇಕು, ವಿಜ್ಞಾನ ಪರೀಕ್ಷೆ ಇದೆ ಅಂತ ಕುಸುಮ ಮತ್ತು ಪೂಜಾ ಎಲ್ಲ ಕೂಡ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಇದೇನಿದು, ಮಗಳ ಜೊತೆ ಅಮ್ಮ ಕೂಡ ಪರೀಕ್ಷೆ ಬರೀತಿದ್ದಾಳೆ, ಈ ವಿಷಯನ ತಾಂಡವ್ ನನ್ನ ಹತ್ರ ಹೇಳಲೇ ಇಲ್ವಲ್ಲ ಅಂತ ಅಂದ್ಕೊಂಡು ಆ ವಿಷಯದ ಬಗ್ಗೆ ಕ್ಲಾರಿಟಿ ತೊಗೊಳಕ್ಕೆ ಬರ್ತಾರೆ. ಬಟ್ ಅವ್ರಿಗೆ ಡಿವೋರ್ಸ್ ವಿಷಯ ಗೊತ್ತಾಗುತ್ತೆ. ಜೊತೆಗೆ ತಾಂಡವ್ ಆಡಿದ ಮಾತುಗಳು ಕೂಡ ತುಂಬಾ ಬೇಜಾರು ತರಿಸುತ್ತೆ. ಅದರ ನಡುವೆ ಈ ಕಡೆ ಭಾಗ್ಯ ಹೊರಗಡೆ ಬರ್ತದಾಗೆ, ಊಟ ಆಯಿತಾ ನಮ್ಮ ಮನೆಯವ್ರದ್ದು, ಅವ್ರಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ, ತುಪ್ಪ ಹಾಕಿ ತುಂಬ ಚೆನ್ನಾಗಿ ತಿಂತಾರೆ, ಆದರೆ ಉಪ್ಪು ಹುಳಿ ಖಾರ ಸ್ವಲ್ಪ ಕಡಿಮೆ, ಜಾಸ್ತಿ ತಿಂದರೆ ಉಳಿ ತೆಗು ಹೊಟ್ಟೆ ನೋವು ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹೆಂಗಾಗ್ತೀರಾ ಅಂತ ಎಲ್ಲ ಹೇಳಿ ಕೇರ್ ಮಾಡ್ತಾರೆ. ಇದೇನೇನಿದು, ಆ ವ್ಯಕ್ತಿ ನೋಡಿದ್ರೆ ಆ ರೀತಿ ಮಾತಾಡ್ತಾನೆ, ಇವ್ರು ನೋಡಿದ್ರೆ ಈ ರೀತಿ ಮಾತಾಡ್ತಾರಲ್ಲ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಮಕ್ಳುಗಳು ಹೋಗ್ತಿರ್ತವೆ. ಮಕ್ಳುಗಳನ್ನ ಕರೆದು ಯಾವತ್ತೂ ಕೂಡ ಮಕ್ಳುಗಳು ಸುಳ್ಳು ಹೇಳೋದಿಲ್ಲ. ನೀವು ಯಾಕೆ ನಿಮ್ಮಪ್ಪನಿಂದ ದೂರ ಇರೋದು, ನಿಮ್ಮಪ್ಪನ ದೂರ ಮಾಡ್ತಿರೋದು ಅಂದಾಗ, ಯಾಕೆ ಅಂದರೆ ನಮ್ಮಪ್ಪ ನಮ್ಮಮ್ಮಂಗೆ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಇಲ್ಲದೆ ಮನೇನ ಪಾಲು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮಮ್ಮಂಗೆ ನಮ್ಮಪ್ಪಂಗೆ ನಾವು ಬೇಕಂತೆ, ನಮ್ಮಮ್ಮ ಬೇಡವಂತೆ ಅಂತ ಹೇಳ್ತಿದ್ದಾಗೆ ಧನ್ಯಾಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಇಲ್ಲಿ ತಪ್ಪಾಗಿರೋದು ತಾಂಡವ್ದು. ಭಾಗ್ಯ ತುಂಬಾ ಒಳ್ಳೆ ಹುಡುಗಿ, ಅವ್ನು ನನ್ನ ಹತ್ರ ಸುಳ್ಳು ಕತೆ ಕಟ್ಟಿದ್ದಾನೆ ಅಂತ ಅಂದ್ಕೊಂಡು ಭಾಗ್ಯ ಹತ್ರ ಬಂದು ಮಾತಾಡ್ತಾರೆ. ನೋಡಮ್ಮ, ನಂತರ ಧನ್ಯ ಬಂದಿದ್ದೆ ಭಾಗ್ಯ ಜೊತೆ ಮಾತಾಡ್ತಿದ್ದಾರೆ. ನೋಡಮ್ಮ, ನಂಗೆ ಏನೂ ಕೂಡ ಸರಿಯಾಗಿ ಗೊತ್ತಿರಲಿಲ್ಲ, ನಾನು ಶೆಫ್ ಜೊತೆಗೆ ಕೌನ್ಸಿಲರ್, ನಿನ್ನ ಗಂಡ ನನ್ನ ಹತ್ರ ಸುಳ್ಳು ಹೇಳಿದರು, ನೀನು ಈ ಮನೇನ ಭಾಗ ಮಾಡ್ತಿದ್ಯಾ, ಆಸ್ತಿ ಹೊಡಿಯೋದಕ್ಕೆ ನಾಟಕ ಮಾಡ್ತಿದ್ಯಾ ಅಂತ. ಹಾಗಾಗಿ ನಾನು ಅದನ್ನೇ ನಂಬ್ಕೊಂಡು ಬಂದೆ. ಆದರೆ ಇಲ್ಲಿ ನೋಡ್ತಿದ್ರೆ ಎಲ್ಲ ಕೂಡ ಉಲ್ಟಾ ಹೊಡಿತದೆ, ನಿನ್ನ ಗಂಡಂದ ತಪ್ಪಿದೆ ಅಂತ ಅರ್ಥ ಆಗ್ತದೆ, ಅದಕ್ಕೋಸ್ಕರ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಕುಸುಮ ಅವ್ರ ಹತ್ರ ಕೂಡ ಬಂದು ಮಾತಾಡ್ತಾರೆ, ನೀನು ಇವ್ರ ಮಾತನ್ನು ನಂಬೇಡವಾಗ, ಇವರು ಅವನು ಕರ್ಕೊಂಡು ಬಂದಿರೋದು ಅಂತಿದ್ದಾಗ ಈ ಕಡೆ ನೋಡಿ ಅಮ್ಮ, ನನಗೆ ಸತ್ಯ ಗೊತ್ತಿರಲಿಲ್ಲ. ನಿಮ್ಮ ಮಗ ಹೇಳಿದ ಸುಳ್ಳನ್ನ ನಿಜ ಅಂದ್ಕೊಂಡು ಬಂದಿದ್ದೆ. ಆಗ ಆದರೆ ಈಗ ಎಲ್ಲ ಸತ್ಯ ಕೂಡ ಗೊತ್ತಾಗಿದೆ. ನಿಮ್ಮ ಮಗಂದೇ ತಪ್ಪು ಅಂತ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನು ಮುಂದೆ ನಾನು ನಿಮ್ಮ ಪರ, ಆ ತಾಂಡವ್ ಪರ ಅಲ್ಲ, ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ. ನೋಡ್ತಾರೆ ನಿಮ್ಮ ಮಗಂಗೆ ಹೇಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಬುದ್ಧಿ ಕಲಿಸೋಕ್ಕೆ ಮುಂದಾಗ್ತಿದ್ದಾರೆ. ಅಬ್ಬಬ್ಬ, ಧನ್ಯ ಕಲಿಸೋ ಬುದ್ಧಿಗೆ ತಾಂಡವ್ ಫಿನಿಶ್ ಆಗೇ ಬಿಡ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಸ್ಕರ ವೇಟ್ ಮಾಡಬೇಕಾಗತ್ತೆ.